Agni, forever on fire.
ಈ ಮೆಡಿಕಲ್ ರಿಪೋರ್ಟ್ ಅಂತ ಬಂದಾಗ ದರ್ಶನ್ ವೈದ್ಯಕೀಯ ವರದಿ ಇದೆಯಲ್ಲ, ಸುಳ್ಳು ವೈದ್ಯಕೀಯ ವರದಿಯನ್ನು ರೆಡಿ ಮಾಡಿಸಿದ್ರ ನಟ ದರ್ಶನ್ ಅಂತ ಹೇಳಿ ಬಿಮ್ಸ್ ಆಸ್ಪತ್ರೆ ವೈದ್ಯರಿಂದ ಸುಳ್ಳು ವರದಿ ರೆಡಿ ಮಾಡಿಸಿದ್ದಾರಾ? ಏನಾಗುತ್ತೆ, ಈಗ ದರ್ಶನ್ ಒಂದು ಬೇಲ್ ಪಡ್ಕೊಳ್ಬೇಕಾದ್ರೆ ಅಲ್ಲಿ ಬಿಮ್ಸ್ ಆಸ್ಪತ್ರೆ ಇತ್ತಲ್ಲ, ಅಲ್ಲಿಂದ ಒಂದು ವರದಿ ಬೇಕಿತ್ತು ಇವರಿಗೆ. ಏನಂದರೆ ಇಲ್ಲಿ ಇರೋಕ್ಕಾಗಲ್ಲ, ಇಲ್ಲಿ ಆ ಟ್ರೀಟ್ಮೆಂಟ್ ಕೊಡೋಕ್ಕೆ ಬರಲ್ಲ ಅಂತನೋ ಹಾಗೋ ಹೀಗೋ ಅಂತ ಒಂದು ವಿಚಾರ ಹೇಳಿದಾಗ, ನನಗೆ ಬೆಂಗಳೂರೇ ಅನಿವಾರ್ಯ, ನನಗೆ ಗತ್ಯಂತರವಿಲ್ಲ, ಬೆಂಗಳೂರಿಗೆ ಹೋಗಿಯೇ ತಪಾಸಣೆ ಮತ್ತು ಚಿಕಿತ್ಸೆಯನ್ನು ನಾನು ಮಾಡಿಸ್ಕೊಳ್ಬೇಕಾಗಿದೆ ಅಂತ ಹೇಳಿ ಅವ್ರು ಹೇಳಬೇಕು ಅಂತ ಬಂದಾಗ ಆ ಕಡೆಯಿಂದ ಆ ವೈದ್ಯರು ಇಲ್ಲ, ಇಲ್ಲಿ ಅಂತ ಎಕ್ವಿಪ್ಮೆಂಟ್ಸ್ ಇಲ್ಲ, ಮಾಡ್ಸೋಕ್ಕಾಗಲ್ಲ ಅಂತನೋ, ಅಥವಾ ಇವ್ರಿಗೆ ಅಲ್ಲಿ ಚಿಕಿತ್ಸೆ ಅವಶ್ಯಕತೆ ಇದೆ ಅಂತನೋ, ಅಥವಾ ಅವರಲ್ಲಿ ಕಂಫರ್ಟಬಲ್ ಅಂತನೋ ಒಂದು ವರದಿಯನ್ನು ಮಾಡಿರ್ತಾರೆ. ಇದನ್ನು ರೆಡಿ ಮಾಡಿಸಿರೋದೇ ದರ್ಶನ್ ಅಂತನಾ ಅಂತ ಪ್ರಶ್ನೆ. ದರ್ಶನ್ ಅನಾರೋಗ್ಯದ ಬಗ್ಗೆ ಭಾರಿ ಅನುಮಾನ ಇದೀಗ ಶುರುವಾಗ್ತಾ ಇದೆ. ಕಾರಣ, ಹೆಚ್ಚು ಕಡಿಮೆ ಮೂರು ವಾರ ಕಳೀತಾ ಬಂದರೂ ಕೂಡ ಮೂರು ವಾರ ಕಳೀತಾ ಬಂದರೂ ಕೂಡ ಇಲ್ಲಿಯವರೆಗೂ ಆಪರೇಷನ್ ಬಗ್ಗೆ ಸುದ್ದಿನೇ ಇಲ್ಲ. ಜೈಲಿಂದ ಬೆಂಗಳೂರಿಗೆ ಹೋಗಬೇಕು ಅಂಥೇಳಿ ವೈದ್ಯರ ಮೇಲೆ ದರ್ಶನ್ ಒತ್ತಡವನ್ನು ಹಾಕಿಸಿದ್ದಾರಾ? ಪ್ರಭಾವಿ ಮಂತ್ರಿಯೊಬ್ಬರ ಕಡೆಯಿಂದ ಬಿಮ್ಸ್ ವೈದ್ಯರ ಮೇಲೆ ಒತ್ತಡ ಹಾಕಿಸಿದ್ರಾ ದರ್ಶನ್ ಅಂತ ಹೇಳಿ ಒತ್ತಡಕ್ಕೆ ಮಣಿದು ದರ್ಶನ್ಗೆ ಆಪರೇಷನ್ ಕೂಡಲೇ ಆಗಬೇಕು, ಇಮಿಡಿಯೇಟ್ ಆಪರೇಷನ್ ಆಗಬೇಕು ಅಂತೇನಾದರೂ ವರದಿ ಬಂದುಬಿಟ್ಟಿದೆಯಾ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಬರುವುದು ಬೇರೆ ಬೇರೆ. ಆದರೆ ನಾವು ಬಿಮ್ಸ್ ವೈದ್ಯರನ್ನು ಕೇಳಬೇಕಾಗತ್ತೆ. ನಾವ್ಯಾರು ಮೆಡಿಕಲ್ ಎಕ್ಸ್ಪರ್ಟ್ಗಳಲ್ವಲ್ಲ, ವೈದ್ಯರು ಕೊಟ್ಟಿದ್ದೇ ಅಂತಿಮ ಆಗುತ್ತೆ. ಅಥವಾ ಈ ವಿಚಾರದಲ್ಲಿ ಅದನ್ನು ಕೋರ್ಟಲ್ಲಿ ಪ್ರಶ್ನೆ ಮಾಡಿದಾಗ ಆ ವೈದ್ಯರು ಯಾಕಾಗಿ ನಾವು ಇವರಿಗೆ ತುರ್ತು ಆಪರೇಷನ್ ಅವಶ್ಯಕತೆ ಇದೆ ಅಂತ ಹೇಳಿದ್ವಿ ಅಂತ ಕೂಡ ಕೋರ್ಟ್ನ ಮುಂದೆ ಒಂದು ವೇಳೆ ಅವ್ರಿಗೆ ಸಮನ್ ಕಳ್ ಕಳಿಸಿದ್ರೆ ಅವರು ಬಂದು ಹೇಳಬೇಕಾಗತ್ತೆ, ಇಂತಿಂಥ ಕಾರಣ ಇತ್ತು, ಅದಕ್ಕೆ ನಾವು ಹೇಳಿದ್ದೇವೆ ವಿನಃ ಯಾರು ನಮ್ಮ ಮೇಲೆ ಒತ್ತಡ ಹಾಕಲಿಲ್ಲ ಅಂತ ಅವರು ಕೂಡ ಅದನ್ನು ಡಿಫೆಂಡ್ ಮಾಡ್ಕೊಳ್ಬಹುದು. ಕೂಡಲೇ ಆಪರೇಷನ್ ಮಾಡಿಸಲೇಬೇಕು ಅಂಥೇಳಿ ವರದಿಯನ್ನು ಕೊಟ್ಟರ ಬಿಮ್ಸ್ ವೈದ್ಯರು ಅಂತ ಪ್ರಶ್ನೆ ಇದೆ. ಅರ್ಧೇ ವರದಿಯನ್ನು ಕೋರ್ಟ್ಗೆ ದರ್ಶನ್ ಪರ ವಕೀಲರು ಸಲ್ಲಿಸಿದ್ರಾ? ಕೂಡಲೇ ದರ್ಶನ್ ಆಪರೇಷನ್ ಮಾಡದೇ ಇದ್ದರೆ ಕಿಡ್ನಿ ಸಮಸ್ಯೆ ಆಗುತ್ತೆ, ಸ್ಟ್ರೋಕ್ ಆಗಿಬಿಡುತ್ತೆ ಅಂತ ವಾದವನ್ನು ಕೂಡ ಅನಂತರದಲ್ಲಿ ವಕೀಲರು ಮಾಡಿದ್ರು. ಆದರೆ ಈ ಜಾಮೀನು ಸಿಕ್ಕಿ ಮೂರು ವಾರ ಕಳೆದರೂ ಆಪರೇಷನ್ನೇ ಇಲ್ಲ. ದರ್ಶನ್ ಆಪರೇಷನ್ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಹಾಗಾಗಿ ಈ ಒಂದು ವಿಚಾರನ ಗಮನಿಸಿಕೊಂಡಾಗ ಬಹಳ ಕ್ರೂಷಿಯಲ್ ಅಂತ ಕಾಣಿಸ್ತಾ ಇದೆ ಇದು. ಈ ಒಂದು ಕಡೆ ಇವರು ಆರು ವಾರದ ಬೇಲ್ ತೊಗೊಂಡಿರೋದು, ಮೂರು ವಾರ ಆದರೂ ಆಪರೇಷನ್ ಸುದ್ದಿ ಇಲ್ಲದೆ ಇರೋದು, ಇನ್ನೊಂದು ಕಡೆ ಸಿ ವಿ ನಾಗೇಶ್ ಅವರ ವಾದ, ಯಾವುದನ್ನು ಕೂಡ ನಾವಿಲ್ಲಿ ಅಲ್ಲಗಳೆಯೋಕ್ಕಾಗಲ್ಲ.
ನಿನ್ನ ಅಗತ್ಯ ಇಲ್ಲ. ಅವ್ರೇನು ಹೇಳ್ಕೊಂಡ್ರು, ನಾಳೆ ನಾಡಿದ್ರಲ್ಲಿ ಮಾಡಲಿಲ್ಲ ಅಂದರೆ ನನ್ನ ಬೆನ್ಮೂಳೆನೇ ಮುರಿದೋಗುತ್ತೆ ಅನ್ನೋ ಪರಿಸ್ಥಿತಿ ಆ ರೀತಿ ಆ ಆ ರೀತಿ ಹೇಳ್ತಾ ಇದ್ರು. ಇಷ್ಟು ದಿವಸ ಆದರೂ ಇನ್ನೂ ಡಾಕ್ಟ್ರುಗಳು ಅದಕ್ಕೆ ಕೈಯೇ ಹಾಕಿಲ್ಲ. ಆಪ್ರೇಷನ್ನಿನ ಅಗತ್ಯ ಇಲ್ಲ. ಅವ್ರೇನು ಹೇಳ್ಕೊಂಡ್ರು, ನಾಳೆ ನಾಡಿದ್ರಲ್ಲಿ ಮಾಡಲಿಲ್ಲ ಅಂದರೆ ನನ್ನ ಬೆನ್ಮೂಳೆನೇ ಮುರಿದೋಗುತ್ತೆ ಅನ್ನೋ ಪರಿಸ್ಥಿತಿ ಆ ರೀತಿ ಆ ಆ ರೀತಿ ಹೇಳ್ತಾ ಇದ್ರು. ಇಷ್ಟು ದಿವಸ ಆದರೂ ಇನ್ನೂ ಡಾಕ್ಟ್ರುಗಳು ಅದಕ್ಕೆ ಕೈಯೇ ಹಾಕಿಲ್ಲ. ಆಪ್ರೇಷನ್ನಿನ ಅಗತ್ಯ.